ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಬ್ಬ ವ್ಯಕ್ತಿ ಗೆದ್ದ ನಂತರ ಅವನ ಎಲ್ಲ ಸೋಲುಗಳು ಕೂಡ ಹೇಗೆ ಇತಿಹಾಸ ಆಗುತ್ತೆ ಅನ್ನೋದಕ್ಕೆ ಒಂದು ಚಿಕ್ಕ ಕಥೆಯನ್ನ ಹೇಳ್ತೀನಿ. ಒಬ್ಬ ಹುಡುಗ ಇರ್ತಾನೆ, ಅವನಿಗೆ ನಾನು ಆರ್ಟಿಸ್ಟ್ ಆಗಬೇಕು, ಪೇಂಟಿಂಗನ್ನು ಮಾಡಬೇಕು ಅಂತ ಹೇಳಿ ತುಂಬ ಆಸೆ ಇರುತ್ತೆ. ಸೊ ಅವನು ತನ್ನ ಚಿಕ್ಕ ವಯಸ್ಸಿನಿಂದಲೇ ಆ ಪೇಂಟಿಂಗ್ ಅಭ್ಯಾಸವನ್ನ ಬೆಳೆಸ್ಕೊಂಡಿರ್ತಾನೆ. ಅದೇ ರೀತಿಯಾಗಿ ಅವನು ಬೆಳೆದು ದೊಡ್ಡವನಾದ ಮೇಲೆ ಅದನ್ನೇ ತನ್ನ ಉದ್ಯೋಗವನ್ನಾಗಿ ಕೂಡ ಮಾಡಬೇಕು ಅಂತ ಹೇಳಿ ಅವನು ಹಲವಾರು ಪೇಂಟಿಂಗನ್ನು ಮಾಡ್ತಾನೆ. ಅದರಲ್ಲಿ ಬೇರೆ ಬೇರೆ ಒಂದು ವಿನ್ಯಾಸಗಳನ್ನು ಮಾಡ್ತಾನೆ, ಕಾನ್ಸೆಪ್ಟ್ಗಳನ್ನು ಆ ಒಂದು ಪೇಂಟಿಂಗ್ನ ಮುಖಾಂತರ ಬರೀಲಿಕ್ಕೆ ಶುರು ಮಾಡ್ತಾನೆ, ಎಲ್ಲ ಮಾಡ್ತಾನೆ. ಆದರೆ ಅವನು ಮಾಡಿದಂತಹ ಆ ಒಂದು ಆರ್ಟ್ ವರ್ಕ್ ಅಥವಾ ಆ ಒಂದು ಪೇಂಟಿಂಗ್ಗಳು ಏನಿರುತ್ತೆ ಅದು ಮಾರಾಟನೇ ಆಗೋದಿಲ್ಲ. ಅವನು ಅದನ್ನು ತಗೊಂಡೋಗಿ ಯಾರಿಗಾದ್ರೂ ಇದು ಈ ರೀತಿಯಾಗಿ ನಾನು ಬಿಡಿಸಿದ್ದು ಈ ರೀತಿ ಇದೆ ಅಂತ ಹೇಳಿ ಹೇಳಿದಾಗ ಅದನ್ನ ಯಾರು ತಗೊಳ್ಳೋದಿಲ್ಲ. ಬದಲಾಗಿ ಅದನ್ನ ತೆಗೆದು ಬಿಸಾಕ್ತಾರೆ, ಆ ಇದು ಚೆನ್ನಾಗಿಲ್ಲ ಅಂತ ಹೇಳಿ ಹೇಳ್ತಾರೆ, ಅವನಿಗೆ ಅವಮಾನವನ್ನ ಮಾಡ್ತಾರೆ. ಈ ರೀತಿ ಎಲ್ಲ ಮಾಡಿ ಅವನನ್ನ ಇನ್ನಷ್ಟು ಕುಗ್ಗಿಸ್ತಾ ಹೋಗ್ತಾರೆ. ಆದ್ರೂ ಇದರಿಂದ ತುಂಬಾ ಬೇಜಾರಾದಂತಹ ಹುಡುಗ ಏನ್ ಮಾಡ್ತಾ ಇರ್ತಾನೆ ಅಂತಂದ್ರೆ, ಅವನು ಆ ರಿಜೆಕ್ಟ್ ಆದಂತಹ ಪೇಂಟ್ ಪೇಂಟಿಂಗ್ಗಳು ಏನಿತ್ತು ಅದನ್ನೆಲ್ಲ ತಂದು ಅವನ ಮನೆಯಲ್ಲಿ ಒಂದು ರೂಮ್ನಲ್ಲಿ ಇಡ್ಲಿಕ್ಕೆ ಶುರು ಮಾಡ್ತಾನೆ. ಹೀಗೆ ಮಾಡ್ತಾ ಮಾಡ್ತಾ ಆ ಒಂದು ರೂಮ್ ಫುಲ್ಲು ಆ ರಿಜೆಕ್ಟ್ ಆದಂತಹ ಅವಮಾನವನ್ನ ಅನುಭವಿಸಿದಂತಹ ಪೇಂಟಿಂಗ್ಗಳ ರಾಶಿನೇ ಇರುತ್ತೆ. ಇದಾದ ಮೇಲೆ ಆ ಒಂದು ಊರಿಗೆ ಒಬ್ಬ ದೊಡ್ಡ ಆರ್ಟಿಸ್ಟ್, ಒಬ್ಬ ಪೇಂಟಿಂಗ್ ಅಲ್ಲಿ ತುಂಬ ದೊಡ್ಡ ಸಾಧನೆಯನ್ನ ಮಾಡಿರ್ತಕ್ಕಂತಹ ಫೇಮಸ್ ಆರ್ಟಿಸ್ಟ್ ಒಬ್ಬ ಆ ಊರಿಗೆ ಬರ್ತಾನೆ. ಆ ಸಂದರ್ಭದಲ್ಲಿ ಆ ಇಡೀ ಊರಿನ ಜನ ಅವನನ್ನ ನೋಡ್ಲಿಕ್ಕೆ ಹೋಗ್ತಾರೆ, ಅವನು ಬರ್ದಿರೋ ಆ ಪೇಂಟಿಂಗ್ಗಳನ್ನ ತಗೊಳ್ಳಿಕ್ಕೆ ಹೋಗ್ತಾರೆ. ಆಗ ಈ ಹುಡುಗ ಕೂಡ ಅಲ್ಲಿ ಹೋಗ್ತಾನೆ. ಇವನು ಅಲ್ಲಿ ಹೋಗಿ ಸುಮ್ಮನೆ ನೋಡ್ತಾ ಕೂತ್ಕಿರ್ತಾನೆ. ಅಲ್ಲಿ ಬಂದಿದ್ದಂತಹ ಜನ ಎಲ್ಲರೂ ಅವನನ್ನ ಮಾತಾಡಿಸ್ತಾರೆ, ಅವನು ಬರ್ದಿರೋ ಪೇಂಟಿಂಗ್ ಅನ್ನ ತಗೊಂಡು ಹೊಟ್ಟೋಗ್ತಾರೆ. ನಂತರ ಇವನು ಆ ಆರ್ಟಿಸ್ಟ್ ಹತ್ರ, ಆ ಪೇಂಟರ್ ಏನಿರ್ತಾನಲ್ಲ ಅವನ ಹತ್ರ ಹೋಗಿ ಹೇಳ್ತಾನೆ, ಹೀಗೆ ನಾನು ದೊಡ್ಡ ಆರ್ಟಿಸ್ಟ್ ಆಗಬೇಕು ಅಂತ ಹೇಳಿ ನನಗೆ ತುಂಬ ಇಷ್ಟ, ನಾನು ಚಿಕ್ಕವನಿದ್ದಾಗಿಂದ ಅದಕ್ಕೆ ನನ್ನನ್ನು ನಾನು ಪೇಂಟಿಂಗಲ್ಲಿ ತೊಡಗಿಸ್ಕೊಂಡಿದ್ದೀನಿ, ಹಲವಾರು ಪೇಂಟಿಂಗ್ಗಳನ್ನು ಮಾಡಿದ್ದೀನಿ ಕೂಡ, ಆದರೆ ಅದು ಯಾವುದನ್ನು ಯಾರೂ ಖರೀದಿಯನ್ನೇ ಮಾಡಿಲ್ಲ, ಬದಲಾಗಿ ನನಗೆ ಅವಮಾನವನ್ನು ಮಾಡ್ತಾರೆ, ಹೀಗಾಗಿ ನಾನು ಅದನ್ನು ತೊಗೊಂಡೋಗಿ ಒಂದು ರೂಮ್ನಲ್ಲಿ ಇಟ್ಬಿಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಆಗ ಆ ಪೇಂಟರ್, ಆ ಒಂದು ಆರ್ಟಿಸ್ಟ್ ಏನಿರ್ತಾನಲ್ಲ ಅವನು ಅವನಿಗೆ ಹೇಳ್ತಾನೆ, ನೋಡು ನೀನು ಮಾಡಿರೋ ಆ ಪೇಂಟಿಂಗ್ಗಳು ಇದೆಯಲ್ಲ ಅದನ್ನು ಒಂದು ಸಲ ನನಗೆ ತೋರಿಸು ಅಂತ ಹೇಳಿ ಕೇಳ್ತಾನೆ. ಸರಿ ಅಂತ ಹೇಳಿ ಇವನು ಅವನನ್ನ ಆ ಮನೆಗೆ ಕರ್ಕೊಂಡು ಹೋಗ್ತಾನೆ. ಹೋಗಿ ಆ ಒಂದು ರಾಶಿ ಪೇಂಟಿಂಗ್ಗಳನ್ನೆಲ್ಲ ನೋಡ್ತಾನೆ. ಅದನ್ನೆಲ್ಲ ನೋಡ್ಬಿಟ್ಟು ಆ ಆರ್ಟಿಸ್ಟ್ ಹೇಳ್ತಾನೆ, ನೀನು ಏನೂ ಮಾಡಬೇಡ, ಕೇವಲ ಹದಿನೈದು ದಿನಗಳ ಕಾಲ ನನ್ನ ಜೊತೆ ಇರು, ನಾನೊಂದು ಚಿಕ್ಕ ಚಿಕ್ಕ ಸಲಹೆಗಳನ್ನು ನಿನಗೆ ಕೊಡ್ತೀನಿ, ಅವನ್ನ ನೀನು ನಿನ್ನ ಪೇಂಟಿಂಗಲ್ಲಿ ಅಳವಡಿಸ್ಕೋ, ಆಮೇಲೆ ನೀನು ನನ್ನ ಹತ್ರ ತರಬೇತಿಯನ್ನು ಪಡೆದುಕೊಂಡಿದ್ದೀನಿ ಅಂತ ಹೇಳಿ ಹೇಳು ಅಂತ ಹೇಳಿ ಹೇಳ್ತಾನೆ. ಆ ಹುಡುಗ ಸರಿ ಆಯಿತು, ಅವನು ಇನ್ನೂ ತುಂಬ ಖುಷಿ, ಯಾಕೆಂದರೆ ಇಷ್ಟು ದೊಡ್ಡ ಆರ್ಟಿಸ್ಟು, ಫೇಮಸ್ ಆರ್ಟಿಸ್ಟು, ಇವನ ಹತ್ರ ನಾನು ಕಲ್ತ್ಕೊಬೋದಲ್ಲ ಅನ್ನೋ ಖುಷಿಯಿಂದ ಅವನು ಹುಡುಗ ಕೂಡ ಒಪ್ಕೋತಾನೆ. ಆ ಹುಡುಗ ಕೂಡ ಒಪ್ಕೊಂಡು ಕಲೀಲಿಕ್ಕೆ ಶುರು ಮಾಡ್ತಾನೆ. ಆ ವ್ಯಕ್ತಿ ಅದೇ ಊರಿನಲ್ಲಿ ಹದಿನೈದು ದಿನಗಳ ಕಾಲ ಇರ್ತಾನೆ. ಹದಿನೈದು ದಿನಗಳ ಕಾಲ ಆ ವ್ಯಕ್ತಿ ಅಲ್ಲೇ ಇದ್ದು ಇರುವಂತಹ ಸಂದರ್ಭದಲ್ಲಿ ಇವನು ಅವನ ಜೊತೆಗಿರ್ತಾನೆ. ಇವನಿಗೆ ಪೇಂಟಿಂಗ್, ಅವನು ಎಲ್ಲ ಪೇಂಟಿಂಗ್ಗಳನ್ನು ಈ ಹುಡುಗನ ಕೈಯಲ್ಲೇ ಮಾಡಿಸ್ತಾನೆ. ಅವನು ಕೇವಲ ಅವನಿಗೆ ಸಲಹೆಗಳನ್ನು, ಕೆಲವೊಂದು ಸಲಹೆಗಳನ್ನು ಯಾವ ಕಾನ್ಸೆಪ್ಟ್ ಮೇಲೆ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳಿ ಹೇಳಿಬಿಟ್ಟು ಇವನ ಕೈಯಲ್ಲೇ ಎಲ್ಲ ಪೇಂಟಿಂಗ್ಗಳನ್ನು ಮಾಡಿಸ್ತಾನೆ. ಮಾಡಿಸಿ ಅವುಗಳನ್ನು ಮಾರಾಟ ಮಾಡ್ತಾನೆ. ಅವು ಅತಿ ಹೆಚ್ಚು ಮಾರಾಟ ಆಗುತ್ತೆ. ಸೊ ಫೈನಲ್ ಒನ್ ಡೇ ಅಲ್ಲಿ ಇದ್ದವ್ರಿಗೆಲ್ಲ ಗೊತ್ತಾಗುತ್ತೆ, ಈ ಪೇಂಟಿಂಗ್ಗಳನ್ನೆಲ್ಲ ಆ ಫೇಮಸ್ ಆರ್ಟಿಸ್ಟ್ ಮಾಡ್ತಾ ಇಲ್ಲ, ಬದಲಾಗಿ ಆ ಹುಡುಗ ಇದ್ದಾನಲ್ಲ, ಆ ಹುಡುಗ ಮಾಡ್ತಾ ಇದ್ದಾನೆ ಅಂತ ಹೇಳಿ ಗೊತ್ತಾಗುತ್ತೆ. ಆಗ ಆ ಹುಡುಗ ಹೇಳ್ತಾನೆ, ಇಲ್ಲ ನಾನು ಇವ್ರ ಹತ್ರ ಕಲಿತಾ ಇದ್ದೀನಿ, ನಾನು ಇವ್ರ ಹತ್ರ ಪೇಂಟಿಂಗನ್ನು ಕಲ್ತಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಅದಾದಮೇಲೆ ಆ ಒಂದು ಆರ್ಟಿಸ್ಟ್ ಹೊರಟೋಗ್ತಾನೆ. ನಂತರ ಈ ಹುಡುಗನಿಗೆ ತುಂಬ ಡಿಮ್ಯಾಂಡ್ ಬರುತ್ತೆ, ನೀ ಪೇಂಟಿಂಗ್ ಮಾಡಿಕೊಡ್ಬೇಕು ಅಂತ ಹೇಳಿ. ಹೀಗೆ ಬಂದಾಗ ಅವನು, ಈಗ ನಾನು ಪೇಂಟಿಂಗನ್ನು ಮಾಡಿ ಕೊಡ್ತೀನಿ ನಿಮಗೆ ಅಂತ ಹೇಳಿ ಅವನು ಯಾವ ಪೇಂಟಿಂಗನ್ನು ಮಾಡೋದಿಲ್ಲ. ಬದಲಾಗಿ ಏನು ರಿಜೆಕ್ಟ್ ಆಗಿರುತ್ತಲ್ಲ, ಅವಮಾನ ಅನುಭವಿಸಿ ತಂದು ರೂಮಲ್ಲಿ ಬಿಸಾಕಿರ್ತಾನಲ್ಲ, ಆ ಪೇಂಟಿಂಗ್ಗಳನ್ನು ತೆಗೆದು ಒಂದು ಜಾಗದಲ್ಲಿ ಶೋಕೇಸನ್ನು ಶೋಕೇಸ್ ಮಾಡಲಿಕ್ಕೆ ತಯಾರಿಯನ್ನ ಮಾಡ್ಕೋತಾನೆ. ಎಕ್ಸಿಬಿಷನ್ ಟೈಪಲ್ಲಿ ಅವೆಲ್ಲವನ್ನ ಇಡ್ತಾನೆ. ಅವೆಲ್ಲವನ್ನ ಇಟ್ಟಾಗ ಅಲ್ಲಿ ಕೇವಲ ಒಂದೇ ದಿನದಲ್ಲಿ ಅವನು ಅಷ್ಟು ವರ್ಷಗಳ ಶ್ರಮ, ಅವನು ಅದನ್ನ ರಿಜೆಕ್ಟ್ ಆಗಿ ಅವಮಾನ ಪಟ್ಟು ತಂದು ಇಟ್ಟಿ ಇಟ್ಟಿದ್ದಂತಹ ಒಂದು ಆ ಪೇಂಟಿಂಗ್ಗಳು ಒಂದೇ ಒಂದು ದಿನದಲ್ಲಿ ಅತಿ ಹೆಚ್ಚು ಬೆಲೆಗೆ ಮಾರಾಟ ಆಗುತ್ತೆ. ಇದರಿಂದ ನಮ್ಗೇನು ಗೊತ್ತಾಗುತ್ತೆ ಅಂತಂದ್ರೆ, ಒಮ್ಮೆ ಗುರ್ತಿಸ್ಕೋಬೇಕು, ಗೆಲುವನ್ನ ಸಾಧಿಸ್ಬೇಕು. ಆಗ ಅದು ಏನು ಮಾಡಿದ್ರು ಆ ಎಷ್ಟು ಸೋಲುಗಳು ಅಥವಾ ಆ ಒಂದು ಆ ಅವಮಾನಗಳು ಏನಿತ್ತು ಅದೆಲ್ಲವೂ ಕೂಡ ಗೆಲುವಾಗಿ, ಅವೆಲ್ಲವೂ ಕೂಡ ಸಾಧನೆಯಾಗಿ ತಂತಾನಾಗೆ ಪರಿವರ್ತನೆ ಆಗುತ್ತೆ ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ. ಅದಕ್ಕೆ ಒಂದು ಗಾದೆ ಇದೆ, ಗೆದ್ದಾಗ ಕತ್ತೆ ಕೂಡ ವೇದಾಂತಿ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಯಾಕೆಂದ್ರೆ ಆ ಒಂದು ಗೆಲುವು ಅನ್ನೋದು, ಆ ಒಂದು ಸಕ್ಸಸ್ ಅನ್ನೋದು ಸಿಕ್ಕಾಗ ಪ್ರತಿ ಸೋಲು, ಪ್ರತಿ ಅವಮಾನ, ಪ್ರತಿಯೊಂದು ಒಂದು ಏನು ರಿಜೆಕ್ಷನ್ ಆಗಿರುತ್ತೆ, ರಿಜೆಕ್ಟ್ ಮಾಡಿರ್ತಾರೆ, ಅವೆಲ್ಲವೂ ಸಾಧನೆಯೇ ಆಗಿ ತಮ್ಮನ್ನ ತಾವೇ ಬಿಂಬಿಸ್ಕೊಳ್ಳಿಕ್ಕೆ ಶುರು ಮಾಡಿಬಿಡುತ್ತೆ. ಅದನ್ನ ನಾವು ಈ ಒಂದು ಕಥೆಯಿಂದ ತಿಳ್ಕೋಬಹುದು. ಅದಕ್ಕೆ ಗೆಲ್ಲೋವರೆಗೂ ತಾಳ್ಮೆ ಇರಬೇಕು. ಎಷ್ಟೇ ರಿಜೆಕ್ಷನ್ ಆದರೂ, ಎಷ್ಟೇ ಅವಮಾನ ಆದರೂ ಒಂದಿನ ಅವೆಲ್ಲವೂ ಕೂಡ ಸಾಧನೆ ಆಗೋ ಥರ, ಅತಿ ಹೆಚ್ಚು ಮನ್ನಣೆಯನ್ನು ಪಡೆಯೋ ಥರ ಆ ಒಂದು ಗೆಲುವನ್ನು ಪಡಿಬೇಕು. ಅಲ್ಲಿವರೆಗೂ ಅದಕ್ಕೆಲ್ಲದಕ್ಕೂ ಮುಖ್ಯವಾಗಿ ಬೇಕಾಗಿರೋದು ತಾಳ್ಮೆ ಅನ್ನೋದು. ಮತ್ತು ಕೆಲವೊಂದು ಅವಕಾಶಗಳು ಹೀಗೆ ಬದಲಾವಣೆಯನ್ನು ತರುತ್ತೆ ಅನ್ನೋದನ್ನು ನಾವು ಈ ಒಂದು ಚಿಕ್ಕ ಕಥೆಯಿಂದ ತಿಳ್ಕೋಬಹುದು. ಈ ನಮ್ಮ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲಲ್ಲಿ ಬರ್ತಾ ಇರತಕ್ಕಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ. Thank you, thank you so much.